ನಾಡನ್ನ, ಕರುನಾಡನ್ನ ಕರ್ನಾಟಕ ಅಂತ 1973ರಂದು ಮರುನಾಮಕರಣ ಮಾಡ್ತಾರೆ ಅಂತ. ನೋಡಿ, ಕರ್ನಾಟಕ ಅನ್ನೋದು ಬರೀ ಹೆಸರಲ್ಲ, ಕವಿಗಳ ದೃಷ್ಟಿಯಲ್ಲಿ ಅದು ಮಂತ್ರಕಣ, ಶಕ್ತಿ ಕಣ, ದೇವಿ ಕಣ, ತಾಯಿ ಕಣ. ಈ ದಿಸೆಯಲ್ಲಿ ಕುವೆಂಪುರೊಂದು ಮಾತು ಹೇಳ್ತಾರಂತೆ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರೇ ಕಾವೇರಿ ಅಂತ ಹೇಳ್ತಾರಂತೆ. ನೋಡಿ, ಅದೇ ರೀತಿಯಲ್ಲಿ ನಮ್ಮ ಕನ್ನಡ ಅಂತ ತಗೊಂಡಾಗ ನಮ್ಮ ಕನ್ನಡ ಯಾವಾಗ ಹುಟ್ಟಿತ್ತು ಅಂತ ಕೇಳಿದಾಗ ಹೇಳ್ತಾರೆ, ಶಿವಪಾರ್ವತಿಯವರಿದ್ದ ಕಾಲದಲ್ಲಿ ನಮ್ಮ ಕನ್ನಡ ಹುಟ್ಟಿತ್ತು ಅಂತ. ಯಾಕೆ ಅಂತ ತಗೊಂಡಾಗ ಪ್ರತೀತಿ ಇದೆ. ನಮ್ಮ ಕನ್ನಡ ಯಾವಾಗ ಹುಟ್ಟಿತ್ತು ಅಂದ್ರೆ ನಮ್ಮ ಕನ್ನಡದ ಸ್ವರಾಕ್ಷರಗಳು ಯಾರು ನಿರ್ಮಾಣ ಮಾಡಿದ್ದಾರೆ ಅಂತ ನೋಡಿದಾದ್ರೆ ನೋಡಿ, ಶಿವನ ಡಮರುವಿನಿಂದ ಬಂದಂತ ಶಬ್ದಗಳನ್ನ ಪಾಣಿನಿ ಹನುಮಂತವ ವಿದ್ವಾಂಸ ಅವುಗಳನ್ನ ಆಧರಿಸಿ ಸ್ವರಾಕ್ಷರಗಳನ್ನ ನಿರ್ಮಾಣ ಮಾಡಿದ್ದಾನೆ ಅಂತ ಹೇಳ್ತಾರಂತೆ. ನೋಡಿ, ಅದಷ್ಟೇ ಅಲ್ಲದೆ ವ್ಯಂಜನಾಕ್ಷರಗಳು ಅಂತ ತಗೊಂಡಾಗ ನೋಡಿ, ಹೊಟ್ಟೆಯಲ್ಲಿ ಉಸಿರನ್ನ ಹೊರಗೆ ಹಾಕುವಾಗ ಕಂಠದ ಆಳದಲ್ಲಿ ನಾವು ಉಸಿರನ್ನ ತಡೆ ಹಿಡಿದ್ರೆ ಕ ಕ ಗ ಗ ङ ಆಗುತ್ತೆ. ನಾಲ್ಗೆ ತುದಿಯನ್ನ ಮುಂಭಾಗಕ್ಕೆ ಒತ್ತಿ ಅಲ್ಲೇನಾದ್ರೂ ನಾವು ಉಸಿರು ತಡೆ ಹಿಡಿದು ಹೇಳಿದ್ರೆ ಚ ಚ ಜ ಜ ನ್ಯ ಆಗುತ್ತೆ. ನಾಲ್ಗೆಯನ್ನ ಹೊರಳಿಸಿ ತುದಿಯ ಒಳಭಾಗಕ್ಕೆ ಹೊಡೆದು ಅಲ್ಲೇನಾದ್ರೂ ನಾವು ಉಸಿರು ತಡೆ ಹಿಡಿದು ಹೇಳಿದ್ರೆ ಟ ಟ ಟ ಡ ಣ ಆಗುತ್ತೆ. ನಾಲ್ಗೆ ತುದಿಯನ್ನು ಹಲ್ಲಿಗೆ ಬಡಿದು ಅಲ್ಲೇನಾದ್ರೂ ಉಸಿರು ತಡೆ ಹಿಡಿದು ಹೇಳಿದ್ರೆ ತ ತ the the ನ ಆಗುತ್ತೆ. ಹೊಟ್ಟೆಯಲ್ಲಿ ಉಸಿರನ್ನ ಹೊರಗೆ ಹಾಕುವಾಗ ಎರಡು ತುಟಿಗಳು ಅಡೆತಡೆ ಮಾಡಿದ್ರೆ ಪ ಪ ಪ ಪ ಮ ಆಗುತ್ತೆ ಅಂತ. ಎಷ್ಟು ವೈಜ್ಞಾನಿಕ ಅಂತ ನೋಡಿ. ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯುವ ಒಂದೊಂದು ಜಾಗದ ಮೂಲಕ ಐದೈದು ಅಕ್ಷರಗಳಿಗೆ ಹುಡ್ತಾವಲ್ಲ, ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಹೇಳ್ಬೋದು. ನೋಡಿ, ನಮ್ಮ ಕನ್ನಡ ಭಾಷೆಯನ್ನ ಬಹಳಷ್ಟು ವಿಶೇಷವಾದಂತಹ ಭಾಷೆ ಅಂತ ಕರೀತಾರೆ. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಇವತ್ತು ಇಡೀ ಪ್ರಪಂಚದ ಎಲ್ಲಾ ಜ್ಞಾನವನ್ನ ತನ್ನಲ್ಲಿ ಬಚ್ಚಿಟ್ಕೊಂಡು ಲಿಂಕ್ ಲ್ಯಾಂಗ್ವೇಜ್ ಆಗಿ ಮೆರೆದಾಡ್ತಿರುವಂತ ಇಂಗ್ಲಿಷ್ಗಾಗ್ಲಿ, ಭಾರತದಲ್ಲಿ ಹೆಚ್ಚಾಗಿ ಬಳಸುವಂತ ಹಿಂದಿಗಾಗ್ಲಿ ತನ್ನದೇ ಆದಂತಹ ಒಂದು ಸ್ವಂತ ಲಿಪಿ ಇಲ್ಲ ಅಂತ. ಇಂಗ್ಲಿಷ್ ಭಾಷೆ ಲ್ಯಾಟಿನ್ ಲಿಪಿನ ಬಳಸಿ ಬರೆದರೆ ಹಿಂದಿಯವರು ದೇವನಾಗರಿ ಲಿಪಿನ ಬಳಸಿ ಬರೀತಾರೆ. ಆದ್ರೆ ಇದೆಲ್ಲದರ ನಡುವೆ ನಮ್ಮ ಕನ್ನಡ ತನ್ನದೇ ಆದಂತ ಒಂದು ಸ್ವಂತ ಲಿಪಿನ ಇಟ್ಟು ಅಗ್ರಪಂಕ್ತಿಯಲ್ಲಿ ನಿಲ್ಲುತ್ತಲ್ಲ, ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಹೇಳಬಹುದು. ನೋಡಿ, ಅದೇ ರೀತಿ ನಮ್ಮ ಕನ್ನಡ ಅಂತ ತಗೊಂಡಾಗ ನೋಡಿ, ಎಷ್ಟು ಜನ ಪಾಲಕರು ನೋಡಿ, ಪಾಲಕರದ್ದು ಇದ್ರಲ್ಲಿ ತಪ್ಪಿದೆ ಅಂತ ಹೇಳ್ಬೋದು. ನೋಡಿ, ಎಷ್ಟು ಜನ ಪಾಲಕರು ತಮ್ಮ ಮನೆಯಲ್ಲಿ ಮಕ್ಕಳು ಕನ್ನಡ ಮಾತನಾಡಿದ್ರೆ ಖುಷಿ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅಪ್ಪಿ ತಪ್ಪಿ ಒಂದು ಇಂಗ್ಲಿಷ್ ಪದವನ್ನು ಆಡ್ಬಿಟ್ರೆ ಅವ್ರ ಸಂತೋಷಕ್ಕೆ ಪಾರನೇ ಇರೋದಿಲ್ಲ ಅಂತ ಹೇಳ್ಬೋದು. ನೋಡಿ, ಮಕ್ಕಳದು ಕೂಡ ಇದ್ರಲ್ಲಿ ತಪ್ಪಿದೆ. ಎಷ್ಟು ಜನ ತಮ್ಮ ತಾಯಂದ್ರಿಗೆ ಅಮ್ಮ ಅಂತ ಕರಿತೀರಿ, ಬಹಳಷ್ಟು ಜನ ಏನಂತ ಕರಿತೀರಿ ಅಂದ್ರೆ ಮಮ್ಮಿ ಅಂತ ಕರಿತೀರಿ. ಹಾಗಾದ್ರೆ ಮಮ್ಮಿ ಅಂದ್ರೆ ಏನು ಅಂತ ನಾವು ಜಾಲತಾಣದಲ್ಲಿ ಹುಡುಕಿದ್ರೆ ಅಲ್ಲಿ ಬರೋದು ಯಾವುದೋ ಒಂದು ತಾಯಿ ತನ್ನ ಮಗುವನ್ನ ಕಂಕಳದಲ್ಲಿ ಇಟ್ಕೊಂಡು ಕೂತಿರೋ ಒಂದು ಭಾವಚಿತ್ರ ಅಲ್ಲಿ ಬರೋದಿಲ್ಲ. ಅಲ್ಲಿ ಬರೋ ಭಾವಚಿತ್ರ ಯಾವುದು ಅಂತಂದ್ರೆ ತಲೆ ಹರಡಿಸ್ಕೊಂಡು ಕೋರೆ ಹಲ್ಲಿರ್ತಕ್ಕಂಥ ರಾಕ್ಷಸಿ ಚಿತ್ರ ಬರ್ತು ಹೊರತು ಯಾವುದು ತಾಯಿ ಚಿತ್ರ ಅಲ್ಲಿ ಬರೋದಿಲ್ಲ ಅಂತ ಹೇಳ್ಬೋದು. ನೋಡಿ, ಕೇವಲ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥ ಮಗು ಮಾತ್ರ ಹುಟ್ಟಿದ ತಕ್ಷಣ ಕನ್ನಡ ಭಾಷೆನ ಆಡಲ್ಲ. ಪ್ರಪಂಚದಲ್ಲಿ ಯಾವುದೇ ಮಗು ಹುಟ್ಟಿದ್ರು ಕೂಡ ಅದು ಮೊದಲು ಮಾತನಾಡೋದು ನಮ್ಮ ಕನ್ನಡ ಭಾಷೆನ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು ಅಂತ. ನಮ್ಮ ಕನ್ನಡ ಭಾಷೆ ಅಂತಂದ್ರೆ ಹೇಳ್ತಾರೆ, ನಮ್ಮ ಕನ್ನಡದಲ್ಲಿ ಹುಟ್ಟಿ ನಮ್ಮ ಕನ್ನಡದಲ್ಲಿ ಹುಟ್ಟಿರ್ತಕ್ಕಂಥ ವೇದವ್ಯಾಸ ರಚಿಸಿರ್ತಕ್ಕಂಥ ಮಹಾಭಾರತದ 18 ಪರ್ವಗಳಲ್ಲಿ 10 ಪರ್ವಗಳನ್ನ ಕನ್ನಡದಲ್ಲಿ ರಚಿಸಿ ಕುಮಾರವ್ಯಾಸ ಅಂತ ಹೆಸರು ಪಡೆದಿರ್ತಕ್ಕಂಥ ಗದುಗಿನ ನಾರಾಯಣಪ್ಪರು ಒಂದು ಮಾತು ಹೇಳ್ತಾರಂತೆ. ಬರೀ ಕೃಷ್ಣ ಅನ್ನೋ ಪದಕ್ಕೆ ಎಷ್ಟೆಲ್ಲ ಸಂಬಂಧಗಳನ್ನ ಕೂಡಿಸಿ ಅವ್ರು ಹೇಳ್ತಾರೆ ಅಂದ್ರೆ, ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಭುಜದಿ ಕಾದಿ ಗೆಲ್ಲಿದನ ಅಣ್ಣನ ಔವಿಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಗದುಗಿನ ವೀರನಾರಾಯಣ ಅಂತ ಹೇಳ್ತಾರಂತೆ. ಇದರ ಅರ್ಥ ಏನು ಅಂತ ನೋಡೋದಾದ್ರೆ ನೋಡಿ, ವೇದ ಪುರುಷ ಅಂದ್ರೆ ಯಾರು? ವಿಷ್ಣು. ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ನಾರದ, ನಾರದನ ಅಣ್ಣ ಮರೀಚಿ, ಮರೀಚಿಯ ಮೊಮ್ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಹೆಂಡತಿ ಸುಭದ್ರ, ಸುಭದ್ರನ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಜರಾಸಂಧನನ್ನು ಕೊಂದವನು ಭೀಮ, ಭೀಮನ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದನಿ ದೇವಕಿ, ದೇವಕಿಯ ಮಗ ಕೃಷ್ಣ ಅಂತ ಇಷ್ಟೆಲ್ಲ ಅರ್ಥವನ್ನ ಕೂಡಿಸಿ ಹೇಳಲಿಕ್ಕೆ ಕೇವಲ ನಮ್ಮ ಕನ್ನಡದಲ್ಲಿ ಮಾತ್ರ ಸಾಧ್ಯ ಅಂತ. ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ ಅಂತ ಹೇಳ್ಬೋದು. ನೋಡಿ, ಮನೆಗೆ ಒಂದೊಂದು ಬಾವಿ ಇದ್ದ ಹಾಗೆ, ಮನೆಗೆ ಒಂದೊಂದು ನಲ್ಲಿ ಇದ್ದ ಹಾಗೆ ಎಷ್ಟೋ ಊರುಗಳ ಪಕ್ಕನೆ ನದಿಗಳು ಹರಿತಾ ಇದ್ದಾವೆ. ಆ ನದಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ನೋಡಿ, ಕಾವೇರಿ, ಕೃಷ್ಣ, ತುಂಗಭದ್ರ, ಕಾಳಿಂದಿ, ಅಘನಾಶಿನಿ, ತುಂಗ, ಭದ್ರ, ಶರಾವತಿ, ಘಟಪ್ರಭಾ, ಮಲಪ್ರಭಾ, ಕಬಿನಿ, ಪಾಲಾರ್, ಪೆನ್ನಾರ್, ನೇತ್ರಾವತಿ, ಭೀಮಾ, ಕುಮಾರಧಾರ, ವರದ, ಶಿಂಷ, ಮಾಂಡವಿ, ಸೌಪರ್ಣಿಕ, ಮಾರ್ಕಂಡೇಯ, ಹಿರಣ್ಯಕೇಶಿ, ವರಾಹಿ, ಹಾರಂಗಿ, ಕುಮುದ್ವತಿ, ಗುರುಪುರ ನದಿ, ಶಾಂಭವಿ, ಕಪಿಲ, ಸುವರ್ಣವತಿ, ಯಗಿಚಾ ನದಿ, ಚಕ್ರ ನದಿ, ಕಾಗಿನ ನದಿ, ಮಂಜಿರ, ಲಕ್ಷ್ಮಣ ತೀರ್ಥ, ಹೀಗೆ ಹಲವಾರು ನದಿಗಳು ಹರಿತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು ಬಂಧುಗಳೇ ಅಂತ. ನೋಡಿ, ನಮ್ಮ ಕನ್ನಡ ಭಾಷೆ ಯಾವ ರೀತಿಯಾಗಿದೆ ಅಂತ ಹೇಳ್ತಾರಂತೆ. ನೋಡಿ, ನಮ್ಮ ದರಾ ಬೇಂದ್ರವ್ರು ಯಾರು ಕೇಳಿದ್ರಂತೆ, ನೀವು ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಪದ್ಯ ಬರ್ತೀರಿ ಅಂತ ಕೇಳಿದಾಗ ದರಾ ಬೇಂದ್ರವ್ರು ಹೇಳ್ತಾರೆ, ನಾ ಕನ್ನಡದಲ್ಲಿ ಚೆನ್ನಾಗಿ ಪದ್ಯ ಬರ್ದಿಲ್ಲ, ಪದ್ಯ ಬರೋಕೆ ಕನ್ನಡನೇ ಚಂದ ಐತಿ ಅಂತ ಅವ್ರು ಹೇಳಿದ್ರಂತೆ. ನೋಡಿ, ಇವತ್ತು ನಾವು ಇಂಗ್ಲಿಷನ್ನ ಇಷ್ಟು ಆಡ್ತಾ ಇದ್ದೀವಿ, ಹಾಗಾದ್ರೆ ಇಂಗ್ಲಿಷಿಗೂ ಕನ್ನಡಕ್ಕಿರೋ ವ್ಯತ್ಯಾಸ ಏನು ಅಂತ ನೋಡೋದಾದ್ರೆ ನೋಡಿ, ಸಿಯುಟಿ ಕಟ್ಟಿಗೂ ಪಿಯುಟಿ ಪುಟ್ಟಿಗಿರೋ ವ್ಯತ್ಯಾಸ ಏನು ಅಂತ ನಾವು ನೋಡಬಹುದು. ಸಿಯುಟಿ ಕಟ್ಟಾಗಬಹುದು, ಪಿಯುಟಿ ಪಟ್ಟಾಗಲ್ಲ ಅಂತ ಈ ಪ್ರಶ್ನೆಯನ್ನ ನಾವು ಮೇಸ್ಟ್ರಿಗೆ ಹೋಗಿ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಏ ಅದ್ ಹಂಗೆ ಅದು ಸುಮ್ ಕುತ್ಕೊಂಡು ಓದ್ಕೋ ಅಂತ. ಆದ್ರೆ ಅವತ್ತು ಅನಿಸ್ತಾ ಇತ್ತು, ಇವ್ರೇನ ಕೇಳಿದ ಪ್ರಶ್ನೆ ಸರಿಯಾಗಿ ಉತ್ತರನೇ ಕೊಡ್ತಾ ಇಲ್ಲ ಅಂತ. ಆದ್ರೆ ಇವತ್ತು ಅನಿಸ್ತಾ ಇದೆ, ಅವ್ರ ಮೇಷ್ಟ್ರು ಕೂಡ ಅವ್ರಿಗೆ ಇದನ್ನೇ ಹೇಳ್ಕೊಟ್ಟಿದ್ರು ಅಂತ. ಯಾಕೆಂದ್ರೆ ಹೇಳಲಿಕ್ಕೆ ಬೇರೆ ನಿಯಮನೇ ಇಲ್ಲ ಅಂತ. ಆದ್ರೆ ನಮ್ಮ ಕನ್ನಡ ಭಾಷೆ ಹೇಗಿದೆ ಅಂತ ಶ್ರೀ ವಿಜಿ ಅವರು ಕವಿರಾಜ ಮಾರ್ಗ ಎಂಬ ಗ್ರಂಥದಲ್ಲಿ ಬರೆದಿದ್ದಾರೆ. ಪದನರಿದು ನುಡಿಯಲು ನುಡಿದು ದನರಿದಾರೆಯಲು ಊರ್ಪರ ನಾಡವರ್ಗರ್ ಚತುರರ್ ನಿಜದಿಂ ಕುರಿತೋದದೆಯನ್ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು ಕುರಿತವರಲ್ಲದೆ ಮತ್ತಂ ಪೆರೆರು ತಮ್ಮ ತಮ್ಮ ನುಡಿಯೊಳೆಲ್ಲರ್ ಜಾಣರ್ ಕಿರು ಮಕ್ಕಳು ಮಾಮೂಗರು ನುರಿ ಫಲ್ಕರಿವರ್ ವಿವೇಕದಿನ್ ಮಾತುಗಳಂ ಸುಭಟರ್ಕಳ್ ಕವಿಗಳ್ ಸುಪ್ರಭುಗಳ್ ಚಲ್ವರ್ಕಳ್ ಬಿಜನರ್ಕಳ್ ಗುಣಿಗಳ್ ಅಭಿಮಾನಿಗಳ ತ್ಯುಗ್ರರ್ ಗಂಭೀರ ಚಿತ್ತರ್ ವಿವೇಕಿಗಳ್ ನಾಡವರ್ಗಳ್ ಅಂತ ಹೇಳ್ತಾರಂತೆ. ಇದರ ಅರ್ಥ ಏನು ಅಂತ ನೋಡೋದಾದ್ರೆ ಅವ್ರು ಹೇಳುತ್ತಾರೆ, ಚಿಕ್ಕ ಮಕ್ಕಳು ಅಂತ ತಗೊಂಡಾಗ್ಲೂ ಕೂಡ ನೋಡಿ, ಮೂಗರು ಅಂತ ತಗೊಂಡಾಗ್ಲೂ ಕೂಡ ವಿವೇಕದಿಂದ ಒಡಗೂಡಿದ ಮಾತುಗಳನ್ನ ಅವ್ರು ಆಡಿರ್ತಾರೆ ಅಂತ. ಬರೀ ಅದಷ್ಟೇ ಅಲ್ಲದೆ ಸುಭಟರ್ಗಳು ಅಂದ್ರೆ ಏನು? ಭಟರು ಅಂದ್ರೆ ಯೋಧರು. ಸುಭಟರ್ಗಳು ಅಂದ್ರೆ ಕನ್ನಡಿಗರು ಒಳ್ಳೆ ಯೋಧರಾಗಿದ್ರು, ಗುಣಿಗಳು ಗುಣವಂತರಾಗಿದ್ರು, ಕವಿಗಳು ಕವಿಗಳಾಗಿದ್ರು, ಚಲ್ವರ್ಗಳು ರೂಪವಂತರಾಗಿದ್ರು, ಬಿಜನರ್ಗಳು ಸತ್ಕುಲ ಕುಲದಿಂದ ಹುಟ್ಟಿದವರು ನಮ್ಮ ಕನ್ನಡಿಗರಾಗಿದ್ರು. ಕುರಿತೋದದೇನೆ ಕಾವ್ಯ ಪ್ರಯೋಗವನ್ನೇ ಮಾಡುವಷ್ಟು ಸಾಮರ್ಥ್ಯವುಳ್ಳವರು ನಮ್ಮ ಕನ್ನಡಿಗರಾಗಿದ್ರು ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು ಅಂತ. ನಮ್ಮ ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ರೋಮಾಂಚನವೇ ಕನ್ನಡ ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕದ ಮಾತೃನುಡಿಯಾಗಿರ್ತಕ್ಕಂಥ ಕನ್ನಡ ಭಾಷೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ ಬಂಧುಗಳೇ ಅಂತ. ಕನ್ನಡ ಉಳಿಸೋದ್ರಲ್ಲಿ ಹಿರಿಯರದು ಕೂಡ ತಪ್ಪಿದೆ. ಯಾಕೆ ಅಂತ ನೋಡೋದಾದ್ರೆ ಇವತ್ತು ನಾವು ಇಂಗ್ಲಿಷ್ ವ್ಯಾಮೋಹಕ್ಕೆ ಜಾಸ್ತಿ ಹೊಡ್ತಾ ಇದ್ದೀವಿ ಅಂತಂದ್ರೆ ಯಾಕಿದ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಅವತ್ತಿನ ಕಾಲದಲ್ಲಿ ಹಿರಿಯರು ಈಗ ಒಂದು ಸೈಕಲಿಗೆ ತುಳಿಗಾಲು ಅಂತ ಕರೆದಿದ್ರೆ ಇವತ್ತು ನಾವು ಸೈಕಲಿಗೆ ತುಳಿಗಾಲು ಅಂತಾನೆ ಕರೀತಾ ಇದ್ವಿ. ಅವತ್ತವರು ಜೆರಾಕ್ಸಿಗೆ ನೆರಳಚ್ಚು ಅಂತ ಕರೆದಿದ್ರೆ ಇವತ್ತು ನಾವು ಜೆರಾಕ್ಸಿಗೆ ನೆರಳಚ್ಚು ಅಂತಾನೆ ಕರೀತಾ ಇದ್ವಿ. ಅವತ್ತು ಹಿರಿಯರು ಈ ಒಂದು ಬಸ್ಸಿಗೆ ಮಂದಿ ಬಂಡಿ ಅಂತ ಕರೆದಿದ್ರೆ ಇವತ್ತು ನಾವು ಬಸ್ಸಿಗೆ ಮಂದಿ ಬಂಡಿ ಅಂತಾನೆ ಕರೀತಾ ಇದ್ವಿ. ಅವತ್ತು ಡಾಕ್ಟ್ರಿಗೆ ಮಾಂಜುಗ ಅಂತ ಕರೆದಿದ್ರೆ ಇವತ್ತು ನಾವು ಡಾಕ್ಟ್ರಿಗೆ ಮಾಂಜುಗ ಅಂತಾನೆ ಕರೀತಾ ಇದ್ವಿ. ಡಾಕ್ಟರ್ನ ಅವಶ್ಯಕತೆನೇ ಇರ್ತಾ ಇರಲಿಲ್ಲ ಅಂತ ನೋಡಿ. ಅದಕ್ಕೋಸ್ಕರ ಸಮರ್ಥವಾಗಿ ನಮ್ಮ ಕನ್ನಡ ಬಳಸಿದಾಗ ಮಾತ್ರ ಅದು ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನೋಡಿ, ಗಳಿಸೋದೇ ಆದ್ರೆ ಕನ್ನಡಿಗರ ಪ್ರೀತಿಯನ್ನ ಗಳಿಸೋಣ, ಉಳಿಸೋದೇ ಆದ್ರೆ ಕನ್ನಡ ಭಾಷೆಯನ್ನ ಉಳಿಸೋಣ, ಕಳಿಸೋದೇ ಆದ್ರೆ ಮಕ್ಕಳನ್ನ ಕನ್ನಡ ಶಾಲೆಗೆ ಕಳಿಸೋಣ, ಬದುಕೋದೇ ಆದ್ರೆ ಕನ್ನಡಕ್ಕಾಗಿ ನಾವು ಬದುಕೋಣ ಅಂತ ಹೇಳ್ತಾ ನೋಡಿ, ಮಧುಮೇಹ ಇದ್ದವರಿಗೆ ಸಕ್ಕರೆ ಕೊಡಲ್ಲ, ಈ ಒಂದು ರಕ್ತದೊತ್ತಡ ಇದ್ದವರಿಗೆ ಉಪ್ಪು ಕೊಡಲ್ಲ, ನಾನು ಇರೋವರೆಗೂ ನನ್ನ ಕನ್ನಡವನ್ನ ಬಿಡಲ್ಲ, ಕನ್ನಡಿಗರ ತಂಟೆಗೆ ಬಂದ್ರೆ ಚೆನ್ನಾಗಿರಲ್ಲ ಅನ್ನೋ ಒಂದು ಮಾತನ್ನ ಹೇಳುತ್ತಾ ನನ್ನ ತೊದಲುನುಡಿಗಳನ್ನ ಮುಗಿಸ್ತಾ ಇದ್ದೇನೆ. ನನ್ನ ತೊದಲುನುಡಿಗಳನ್ನ ಆಲಿಸಿದಂತ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಕೋಟಿ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಪುಟ್ಟಿ. ಕುಮಾರಿ ಅನುಷಾರವ್ರಿಗೆ ಇನ್ನೊಂದು ಪ್ರೀತಿಯ ಚಪ್ಪಾಳೆ ಬರಬೇಕು. ನನ್ಗನ್ಸುತ್ತೆ ಬಹುಶಃ ತಾಯಿ ಸರಸ್ವತಿ ನಾಲ್ಗೆ ಮೇಲೆ ಏನು ಕನ್ನಡದ ಲಿಪಿಯನ್ನ ಹೇಗೆ ಬರೆದಿದ್ದಾಳ ತಾಯಿ ಅಂತ ಹೇಳಿದ್ರೆ, ನಿರರ್ಗಳವಾಗಿ ಕನ್ನಡವನ್ನ ಮಾತಾಡುವಂತ ಶಕ್ತಿ ಈ ಮಗುಗೆ. ನಾವೆಲ್ಲ ಕನ್ನಡ, ನನಗೆ ನಿಜವಾಗ್ಲೂ ಸಂಕೋಚ ಆಗ್ತಿದೆ, ನಾವೆಲ್ಲ ಏನ್ ಕನ್ನಡ ಮಾತಾಡ್ತೀವಿ, ಈ ಮಗು ಎಷ್ಟು ಅದ್ಭುತವಾಗಿ ನಿರಂತರವಾಗಿ ಕನ್ನಡ 5 ನಿಮಿಷ ಮಾತಾಡಿದಾಳೆ, ಒಂದು ಪದಾನು ಆಂಗ್ಲ ಪದ ಉಪಯೋಗಿಸ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಮನಸ್ಸಿಗೆ ಬಹಳ ಸಂತೋಷವಾಗುತ್ತೆ. ಆ ತಾಯಿ ಸರಸ್ವತಿ ಇನ್ನೂ ಹೆಚ್ಚೆಚ್ಚು ತನಗೆ ಒಲಿಲಿ ಅಂತ.